ಅಂತ.
ಇಲ್ಲಿ ಸಂಡೆ ಎಲ್ಲರಿಗೆ ಇದೇ ಕೆಲಸ ಆಗಿರ್ಬೋದಲ್ಲ ಫಿಶಿಂಗ್.
ಸಂಡೇ ಇಲ್ಲಿ ಫಿಶಿಂಗ್, ಮಂಗಳೂರು ಅಂದ್ರೆ ಫಿಶಿಂಗ್ ಮುಗೀತು. ಮತ್ತೆ ಇದಕ್ಕೆ ಕನ್ನಡದಲ್ಲಿ ಮೃದ್ವಂಗ, ಆಮೇಲೆ ಚಿಪ್ಪು ಜೀವಿ. ದಾಲ ತಿಕ್ಕುತ್ತಿಜ್ಜಿ, ಏನೂ ಸಿಗ್ಲಿಲ್ಲ. ಗ್ಲಾಸ್ ಹಾಕಿ ಫುಲ್ ಬೆವರಿ ಸಾಯ್ತಾ ಇದ್ದೇವೆ ನಾವು ಅದಕ್ಕೆ.
Thanks sir. ಅದೇ ಅದಕ್ಕೆ ಯೂಟ್ಯೂಬ್ ಅಲ್ಲಿ ಹಾಕ್ಲಿಕ್ಕೆ ಇದು.
ಯೂಟ್ಯೂಬ್ ಅಲ್ಲಿ. So hello guys, Curly Crab ನ ಹೊಸ ವಿಡಿಯೋಗೆ ಸ್ವಾಗತ. ಹೊಸ ಫೇಸ್ ಕಟ್ ನೊಂದಿಗೆ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಕಾಮ್ ಆಗಿ Clam hunt ಹೋಗ್ತಾ ಇದ್ದೇವೆ. ಅಂದ್ರೆ ಚಿಪ್ಪು ಮೀನು, ಮರುವಾಯಿ, ಚಿಟ್ಟಿ, ವಲ್ಕವಂತ ಜಲಚರ, ಆ ಥರ ತುಂಬಾ ಹೆಸರಿದೆ ಕನ್ನಡದಲ್ಲಿ ಅದಕ್ಕೆ. ಅದನ್ನು ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅದನ್ನು ಹೇಗೆ ಹಿಡಿತಾರೆ, ಎಲ್ಲಿ ಹಿಡಿತಾರೆ, ಯಾವ ತರ ಹಿಡಿತಾರೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡುವ. ಸೊ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಇವತ್ತು ನಾವು ಮಂಗಳೂರಲ್ಲಿರುವ ಉಳ್ಳಾಲ ಕೋಟೆಕಾರ್ ಹತ್ರ ಸ್ಕೈ ವಾಕ್ಗೆ ಬಂದಿದ್ದೇವೆ. ಸೊ ಇದೇ ಪ್ಲೇಸ್. ಫಿಶಿಂಗ್ ರಾಡ್ ಅಂದ್ರೆ ನಾನು ಸ್ಪಿನ್ನಿಂಗ್ ರಾಡ್ ತರಲಿಲ್ಲ, ಜಸ್ಟ್ ಪೋಲ್ ರಾಡ್ ತಂದಿದ್ದೇನೆ. ರೀಲ್ ಎಂತದೂ ಇಲ್ಲ ಕೈಯಲ್ಲಿ. ಪೋಲ್ ರಾಡ್ ಒಂದು ಒಂದು ತಂಗೀಸ್, ಆಮೇಲೆ ಹುಕ್, ಆಮೇಲೆ ವೆಯ್ಟ್, ಇಷ್ಟೇ ಇರೋದು. ನಿಜ ಹೇಳಿದ್ರೆ ನಂಗೆ ಇಲ್ಲಿಗೆ ಬರೋ ಪ್ಲಾನ್ ಇಲ್ಲ ಇತ್ತು, ಆದ್ರೂ ಬಂದಿದ್ದೇನೆ ಇವತ್ತು. ಫಿಶಿಂಗ್ ರಾಡ್ ತರ್ಬೇಕಿತ್ತು, ನಾನು ಕೇರಳದಲ್ಲೇ ಬಿಟ್ಟು ಬಂದಿದ್ದೇನೆ. ಇಲ್ಲಿಗೆ ಬರೋ ಪ್ಲಾನ್ ಇದ್ದಿದ್ರೆ ನಿಜ ತರ್ಬೋದಿತ್ತು ಫಿಶಿಂಗ್ ರಾಡ್. ನಾನು ಫಸ್ಟ್ ಫಿಶಿಂಗ್ ರಾಡ್ ತೆಗೆದು ಮೀನಿಡ್ಲಿಕ್ಕೆ ಬಂದ ಪ್ಲೇಸ್ ಅಂದ್ರೆ ಇದು. ಸ್ಟಾರ್ಟಿಂಗ್ ಏನು ಗೊತ್ತಿಲ್ಲ ಆಯ್ತು, ಅವಾಗ ಬಂದ ಪ್ಲೇಸ್ ಇದು. ಇವಾಗ ಇಲ್ಲಿ ಹೇಗೆ ಅಪ್ಡೇಟ್ಸ್ ಇದೆ ಅಂತ ನೋಡುವ ಬನ್ನಿ. ಇವತ್ತು ಫಿಶಿಂಗ್ ವ್ಲಾಗ್ ವಿದೌಟ್ ಫಿಶಿಂಗ್ ಅಷ್ಟೇ. ನಮ್ಮ ಜೊತೆ ನಿಜಾಮ್ ಅಲಿಯಾಸ್ ಆಸಿಫ್ ಇದ್ದಾರೆ. ಆಲ್ರೆಡಿ ಎಲ್ಲ ಇಲ್ಲಿ ಹಿಡಿತಾ ಇದ್ದಾರೆ. ಸ್ವಲ್ಪ ಮಂದಿ ಸ್ವಲ್ಪ ಹಿಡಿದು ತಕೊಂಡು ಬಂದಿದ್ದಾರೆ ಸೈಡ್ಗೆ. ನಾನು ತೋರಿಸ್ತೇನೆ ಇವಾಗ. ಅಲ್ಲಿ ಟೂ ವೀಲರಲ್ಲಿ ಇಬ್ಬರು ಇದ್ದಾರೆ. ಸೊ ಅಲ್ಲಿ ಅಷ್ಟು ರಾಶಿ ಜನ ಕಾಣ್ತಿದ್ದಾರಲ್ಲ, ಅವರೆಲ್ಲ ಇವಾಗ ಹಿಡಿತಾ ಇರುವವರು. ನೋಡಿ, ಝೂಮ್ ಮಾಡ್ತೀನಿ ನೋಡಿ. ಆ ಕಡೆಯಲ್ಲಿ ಆ ಸೀವಾಕ್ ಹತ್ರ ಎಲ್ಲ ಫಿಶಿಂಗ್ ರಾಡ್ ಇಟ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ಅಂದ ಇದು ಕೋರಿ ಅಂತಾರಲ್ಲ, ಅದನ್ನ ಇಟ್ಕೊಂಡಿದ್ದಾರೆ. ಸೊ ನೋಡಿ, ಇಷ್ಟು ತಕೊಂಬಂದಿರೋ ಒಂದು ಒಂದಕ್ಕೆ ಒಂದು ರೂಪಾಯಿಗೆ ನೂರಕ್ಕೆ ನೂರು ರೂಪಾಯಿ ಥರ ಮಾರ್ತಾ ಇದ್ದಾರೆ ಅವರು ನೋಡಿ. ಸೊ ಇದು ಶೆಲ್, ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಕೌಳು ಅಂತಾರೆ. ಇದನ್ನ ಈಗ ಹಿಡಿಯೋ ಒಂದು ವಿಧಾನ ನಾನು ತೋರಿಸ್ತೇನೆ ನಿಮ್ಗೆ ಅಲ್ಲಿಗೆ ಹೋಗಿ. ಓಕೆ, ಇದನ್ನು ನೂರು ಶೆಲ್ ಅನ್ನು ನೂರು ರೂಪಾಯಿಗೆ ಮಾರುದು, ಆ ತರ ಲೆಕ್ಕ ಇವ್ರದ್ದು. ಫ್ರೆಶ್ ಜೀವ ಇದೆ ಅದಕ್ಕೆ. ಆಕ್ಚುಲಿ ಇವ್ರು ಹೋಗಿ ನೀರಿಗೆ ಹಾಕಿ ಅದು ಹೊಯ್ಗೆ ಎಲ್ಲ ಬಿಟ್ಟ ಮೇಲೆ ಸೆಲ್ ಮಾಡ್ತಾರೆ. ಸೊ ಇಟ್ಕೊಂಡು ಬಂದ್ಮೇಲೆ ಇದರಲ್ಲಿ ಸ್ವಲ್ಪ ಡಮ್ಮಿ ಪೀಸಲ್ಲಿ ಇರ್ತದೆ, ಅದನ್ನೆಲ್ಲ ಸಪ್ರೇಟ್ ಮಾಡಿ ಸೆಗ್ರಿಗೇಟ್ ಮಾಡ್ಬೇಕಂದ್ರೆ ಒಳ್ಳೇದು ಬೇರೆ, ಏನಿಲ್ಲದ್ದು ಬೇರೆ ಅಂತೆಲ್ಲ ಸೆಗ್ರಿಗೇಟ್ ಮಾಡ್ತಿದ್ದಾರೆ ನೋಡಿ ಅಲ್ಲಿ ಗ್ರೂಪ್ ಗ್ರೂಪ್ ಆಗಿ. ಅಲ್ಲಿಂದೆಲ್ಲ ಹಿಡ್ಕೊಂಡು ಬರ್ತಾರೆ, ಇಲ್ಲಿ ರಾಶಿ ಹಾಕ್ತಾರೆ, ಹೋಗ್ತಾರೆ. ಇಲ್ಲಿ ಸೆಗ್ರಿಗೇಟ್ ಮಾಡೋ ಟೀಮ್ ಬೇರೆನೆ. ಸೊ ಒಂಥರ ಗ್ರೂಪ್ ವರ್ಕ್ ಇದು. ಸೊ ಇವ್ರು ಹೋದ್ರು ಇವಾಗ ನೋಡಿ, ಅಲ್ಲಿ ಕೆಲವು ಮಂದಿ ಆ ತೆರೆ ಬರ್ತಾ ಇದೆ ಅಲ್ಲ, ಅವಾಗಲೇ ಅದನ್ನ ಹಾಕಿ ತೆಗಿತಿರೋದು.
ನಾನು ತಿಕ್ಕಂಡ ತಿಕ್ಕಂಡು ದಾಲ ತಿಕ್ಕುತ್ತಿಜ್ಜಿ, ಏನೂ ಸಿಗ್ಲಿಲ್ಲ.
ಆ್ಯಕ್ಚುಲಿ ಇಲ್ಲಿರೋರೆಲ್ಲ ಇದೇ ಬಿಸ್ನೆಸ್ ಅಲ್ಲಿ, ಅವರು ಸಂಡೇ ಆಗಿದ್ರಿಂದ ಒಂದು ಟೈಮ್ ಪಾಸಿಗೆ ಬಂದು ಈ ಥರ ಮಾಡ್ತಾ ಇರೋದು. ಇವರೆಲ್ಲ ಆ್ಯಕ್ಚುಲಿ ಬೇರೆ ಬೇರೆ ವರ್ಕಲ್ಲಿ ಇರುವವರು. ಸೊ ಬೈ ಮಿಸ್ ಆಗಿ ಕವರ್ ತುಂಡಾಗಿ ಕೆಳಗಡೆ ಬಿತ್ತೆಲ್ಲ. ಸೊ ನಾನು ಬೇರೆ ಕವರ್ ತಗೊಂಬರ್ಲಿಕ್ಕೆ ಹೋಗ್ತಾ ಇದ್ದೇನೆ.
ಅಲ್ಲಿ ಆ ಕವರ್ ಬಿತ್ತು. ಸೊ ಇನ್ನೊಂದು ಕವರ್ ಕವರ್ ಕೊಡು. ಸೊ ಇನ್ನೊಂದು ಕವರ್ ನಾವು ತಕೊಂಡು ಹೋಗ್ತಾ ಇದ್ದೇವೆ. ಸೊ ನಾವೀಗೊಂದು ನೂರು ರೂಪಾಯಿದು ಚಿಪ್ಪಿ ತಕೊಳ್ಳಿಕ್ಕೆ ರೆಡಿ ಆಗಿದ್ದೀವಿ.
ಅವ್ರು ಸ್ವಲ್ಪ ಜಾಸ್ತಿ ಹಾಕ್ಲಿ ಅಂತ ಹೇಳಿ ನಾನು ಕೂಡ ಅವರಿಗೆ ಸೆಗ್ರಿಗೇಟ್ ಮಾಡುವಾಗ ಸ್ವಲ್ಪ ಹೆಲ್ಪ್ ಮಾಡಿದೆ. ಅವರಿಗೆ ಸ್ವಲ್ಪ ಹೆಕ್ಕಿ ಎಲ್ಲ ಕೊಟ್ಟೆ, ಒಳ್ಳೆದನ್ನೆಲ್ಲ ನೋಡಿ ಆ ಕಡೆ ಈ ಕಡೆ ಮಾಡಿ ಸೊ ಅವ್ರಿಗೆ ಕೊಡ್ತಾ ಇದ್ದೇನೆ. ಸೊ ಅವ್ರು ಜಾಸ್ತಿ ಹಾಕಿದ್ರು ಕೂಡ ನನಗೆ. ಇದರ ಪರಿಚಯ ಇರುವವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನಂತ, ಕ್ಲಿಯರಾಗಿ ನೋಡ್ಕೊಳ್ಳಿ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಅವ್ರಿಗೆ ಪೇಮೆಂಟ್ ಮಾಡಿದೆ, ಇಬ್ಬರು ಎರಡೆರಡು ಬ್ಯಾಗ್ ತಗೊಂಡ್ವಿ. ಸೊ ಪೇಮೆಂಟ್ ಆಯಿತು. ಸೊ ಕವರ್ ಮಾತ್ರ ಅದು ಗ್ಯಾರಂಟಿ ಇದಲ್ಲ, ಅದಕ್ಕೆ ಒಮ್ಮೆ ತಿರುಗಿ ನೋಡಿದೆ ನಾನು ಕವರನ್ನು ಹೇಗೆ ತಕೊಂಡು ಹೋಗುದಂತ. ಕಾರ್ ಹತ್ರ ತಕೊಂಡು ಹೋದ್ರೆ ಸಾಕು, ಆಮೇಲೆ ದೊಡ್ಡ ವಿಷಯ ಅಲ್ಲ. ಸೊ ಪೇಮೆಂಟ್ ಎಲ್ಲ ಆಯಿತು. ಅವರಿಗೊಂದು ಕನ್ಫರ್ಮೇಷನ್ಗೆ ಪೇಮೆಂಟ್ ತೋರಿಸಿದೆ. Okay done. ಯಾವಾಗ ತಕೊಂಡು ಹೋಗುವ ನೋಡಿ ಹೇಗೆ ತಕೊಂಡು ಹೋಗ್ತಿದ್ದೀನಿ ಅಂತ ನಾನು. ಅವರು ಫಸ್ಟ್ ನನ್ನ ಕೈಗೆ ಕೊಟ್ಟಾಗ ಅದು ತುಂಡಾಗಿ ಕೆಳಗಡೆ ಬಿತ್ತಲ್ಲ, ಅದಕ್ಕೆ ಅಡಿಯಲ್ಲೊಂದು ಕೈ ಕೊಟ್ಟು, ಅಂದ್ರೆ ಎಲ್ಲೋ ಕವರ್ ಇದ್ದಲ್ಲ ಅದೇ ಆ್ಯಕ್ಚುಲಿ ತುಂಡಾದ ಕವರಲ್ಲಿ, ಅದರ ಅಡಿಯಲ್ಲೊಂದು ಕೈ ಇಟ್ಟು ಹೇಗೋ ತಕೊಂಡು ಹೋಗ್ತಾ ಇದ್ದೇನೆ. ಕಾರ್ ಹತ್ರ ರೀಚ್ ಆದ್ರೆ ಸಾಕು, ಮತ್ತೆ ದೊಡ್ಡ ವಿಷಯ ಅಲ್ಲ, ಕಾರ್ ಒಳಗಡೆ ಇಟ್ಟರೆ ಆಯ್ತಲ್ಲ.
ಸೊ ನಾವು ಒಂದು ಇನ್ನೂರು ರೂಪಾಯಿಗೆ ಇವಾಗ ಶೆಲ್ ತಕೊಂಡಿದ್ದೇವೆ. ಅಂದ್ರೆ ಚಿಪ್ಪಿ, ಮರುವಾಯಿ, ಕೌಳು ತುಂಬಾ ಹೆಸರಿದೆ ಅದಕ್ಕೆ. ಸೊ ಇನ್ನೂರು ರೂಪಾಯಿಗೆ ಇಷ್ಟು ಸಿಕ್ಕಿದೆ ನಮ್ಗೆ ಫ್ರೆಶ್, ಅಲ್ಲಿಂದ ಇಲ್ಲಿಗೆ ಅಷ್ಟೇ, ಮಾರ್ಕೆಟ್ಗೆಲ್ಲ ಹೋಗ್ಲಿಲ್ಲ ನಾವು. ಸೊ ವೈಟ್ ತುಂಬಾ ಇದೆ, ತುಂಬಾ ಕೊಟ್ಟಿದ್ದಾರೆ ಮಾತ್ರ. Thanks for the fishers. ಇದಕ್ಕೆ ನೂರು, ಇದಕ್ಕೆ ನೂರು, ಫ್ರೆಶ್ ಇವಾಗಷ್ಟೇ ಹಿಡ್ದು. ಸೊ
ಇಲ್ಲಿಂದ ನನ್ನ ಮನೆಗೆ ಒಂದು ನಲವತ್ತೈದು ಕಿಲೋಮೀಟರ್ ಉಂಟು. ನಾವೇನ್ ಮಾಡ್ತೇವೆ ಅಂದ್ರೆ ಇದನ್ನು ನೀರಲ್ಲಿ ಹಾಕಿರ್ತೇವೆ. ಅವಾಗ ಮನೆಗೆ ರೀಚ್ ಆಗೋ ಟೈಮಲ್ಲಿ ಒಂದು ಸಂಜೆ ಆಗ್ತದೆ, ಅದರ ಬಾಯಲ್ಲಿ ಓಪನ್ ಆಗಿರ್ತದೆ. ಆಮೇಲೆ ಡೈರೆಕ್ಟ್ ನಮ್ಗೆ ಏನ್ ಬೇಕು ಪದಾರ್ಥ ಏನ್ ಬೇಕು ಅದನ್ನೆಲ್ಲ ಮಾಡ್ಬೋದು. ಸೊ ಮರುವಾಯಿನೆಲ್ಲ ಡಿಕ್ಕಿಯಲ್ಲಿ ಇಟ್ಟಾಯ್ತು. ಇದನ್ನು ಹೋಗಿ ಬೇಕಾದನ್ನು ಮಾಡಿ ತಿನ್ನೋದು. ಸೊ ಕರೆಕ್ಟ್ ಆಗಿ ಪ್ಯಾಕ್ ಮಾಡಿ ಆಯ್ತು. ನೀರಲ್ಲಿ ಹಾಕ್ಬೇಕು ಇವಾಗ, ಅದನ್ನ ನಾನು ತೋರಿಸ್ತೇನೆ. ಓಕೆ, ಸೊ ನಾವೀಗ ಇಲ್ಲಿಂದ ಹೊರಟಿದ್ದೇವೆ. ಸೊ ನೀವು ರಸ್ತೆ ಎಲ್ಲ ನೋಡಿದ್ರೆ, ರಸ್ತೆ ತೋರ್ಸಂತ ಹಾ ಕೆಸರಿಗೆ ಎಂತೆಲ್ಲ ಆಗಿದೆ ಇಲ್ಲಿ. ನಾವು ರಸ್ತೆಯಲ್ಲಿ ರಸ್ತೆ ಹುಡ್ಕೊಂಡು ಹೋಗ್ತಾ ಇದ್ದೇವೆ ಆಕ್ಚುಲಿ. ಅವಾಗ ಇಲ್ಲಿಂದ ಇಲ್ಲಿಂದ ಬಂದದ್ದು ನಾವು. ಸೊ ಫುಲ್ ಈ ಕಲ್ಲು ಏನಿಟ್ಟಿದ್ದಾರೆ ಸೇಫ್ಟಿಗೆ, ಹಾಗೆ ಹುಡುಕ್ತಾ ಹೋಗ್ಬೇಕು ನಾವು. ಮತ್ತೆ ಇನ್ನೊಂದು ವಿಷಯ ಅಂದ್ರೆ ಇದಕ್ಕೆ ಕನ್ನಡ ಟೂ ವೀಲರ್ ಅಲ್ಲಿ ಮೂವರು ಬರ್ತಾ ಇದ್ದಾರೆ ಫಿಶಿಂಗ್ ಮಾಡ್ಕೊಂಡು. ಅವ್ರು ಬೇಗ ಸ್ವಲ್ಪ ಹೋಗ್ಲಿ, ಅವ್ರನ್ನ ತೋರ್ಸು ಮಾರಾಯ, ಸ್ವಲ್ಪ ಕಷ್ಟದಲ್ಲಿ ಬರ್ತಾ ಇದ್ದಾರೆ, ಅವರಿಗೆ ಸ್ವಲ್ಪ ಜಾಗ ಮಾಡಿಕೊಡುವ. ಸೊ ರಸ್ತೆ ತೋರ್ಸು ಹೇಗಿದೆ ಅಂತ.
ಅಲ್ವಾ? ಇಲ್ಲಿ ಸಂಡೆ ಎಲ್ಲರಿಗೆ ಇದೇ ಕೆಲಸ ಆಗಿರ್ಬೋದಲ್ಲ ಫಿಶಿಂಗ್.
ಸಂಡೇ ಇಲ್ಲಿ ಫಿಶಿಂಗ್, ಮಂಗಳೂರು ಅಂದ್ರೆ ಫಿಶಿಂಗ್ ಮುಗೀತು. ಮತ್ತೆ ಇದಕ್ಕೆ ಕನ್ನಡದಲ್ಲಿ ಮೃದ್ವಂಗ, ಆಮೇಲೆ ಚಿಪ್ಪು ಜೀವಿ ಹಾಗೇನ್ ಹೇಳ್ತಾರೆ. Clam ಅದು ಎಕ್ಸಾಕ್ಟ್ ಹೆಸರು ಅನ್ಕೋತೀನಿ, ಸರಿ ನೆನಪಿಲ್ಲ ನಂಗೆ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ರೋಡ್ ತೋರ್ಸು. ಇದು ಬೀಚ್ ಪಕ್ಕ. ಇದನ್ನ ಇದರ ಬಗ್ಗೆ ಒಂದು ಗಮನ ಯಾರಾದ್ರೂ ಕೊಡ್ಬೇಕು, ಯಾರಾಗ್ಲಿ, ಅದು ಏರಿಯಾ ಕೌನ್ಸಿಲರ್ ಆಗ್ಲಿ ಅಥವಾ ನಮ್ಮ ತಾಲೂಕಿದ ಎಂ ಎಲ್ ಎ ಆಗ್ಲಿ, ಎಂತ ಬೇಕಾದ್ರೂ ಆಗ್ಲಿ. ಇದು ಮಾತ್ರ ಸ್ವಲ್ಪ ಆ ಇಲ್ಲಿ ಇಲ್ಲಿಗೆ ಆ ಕಡೆಯಿಂದ ಬರುವಾಗ ರೋಡ್ ಇಲ್ಲಿಗೆ ಎಂಡ್ ಆದಾಗ ಒಂದು ಫೀಲ್. ಇನ್ನು ಹೋಗ್ಲಿಕ್ಕೆ ಇದೆ ಅಂತ ನಮ್ಗೆ ಗೊತ್ತಾಗುದಿಲ್ಲ. ಸ್ವಲ್ಪ ಆ ಕಡೆ ಹೋದ್ಮೇಲೆ ನಮ್ಗೆ ರೋಡ್ ಕಾಣುದು, ಗೊತ್ತಾಯ್ತಾ? ಸೊ ಸೇಫ್ಟಿಗೆ ಯಾವ್ದಕ್ಕೊಂದು ಹಾರ್ನ್ ಹಾಕು. ಇನ್ನು ಇಬ್ರು ಬರ್ತಾ ಇದ್ದಾರೆ. ಪಾಪ ಅವರು ನಮ್ಗೆ ಸೈಡ್ ಕೊಟ್ರು. ಹಾ, ಬೆಳಿಗ್ಗೆ ಆ ತರ ಮಳೆ ಬಂದು ಈಗ ಒಟ್ರಾಸು ಸೆಕೆ. ಸೆಕೆ ಅಂದ್ರೆ ಅದು ಬೇರೆ, ಈ ಸಮುದ್ರ ಪಕ್ಕನ ಹೇಳುವಾಗಿಲ್ಲ. ಮತ್ತೆ ಇಲ್ಲಿ ಫ್ಯಾಕ್ಟ್ರಿ ಎಲ್ಲ ತೋರಿಸಂತೆ. ಇದು ಫ್ಯಾಕ್ಟ್ರಿ ಎಲ್ಲ ಫಿಶ್ ರಿಫೈನ್ ಅಂದ್ರೆ ಫಿಶ್ ಇದು ಆಯಿಲ್ ಮಾಡೋದು ಅದು ಇದು ಅಂತ ಮಾಡುವಂತ ಫ್ಯಾಕ್ಟ್ರಿ ಇದು. ಆರು ವರ್ಷಗಳ ಮುಂಚೆ ಒಂದು ಇಂಟರ್ವ್ಯೂ ಬೇರೆ ಕೊಟ್ಟಿದ್ದೆ ಇಲ್ಲಿ ಒಂದು ಕಂಪನಿಗೆ, ಸೆಲೆಕ್ಟ್ ಆಗಿಲ್ಲ, ಅದು ಬೇರೆ ವಿಷಯ. ಸೊ ನಾವು ಸೆಕೆಂಡ್ ಗೇರ್ ಹಾಕೋಣ. ಸೊ ಇಲ್ಲಿಂದ ರೋಡ್ ಸ್ವಲ್ಪ ಸರಿ ಇದೆ.
ಹ್ಮ್.
ಸೊ ಇನ್ನು ಇದನ್ನು ತಕೊಂಡೋಗಿ
ಫಸ್ಟ್ ಫಸ್ಟ್ ಫಸ್ಟ್
ಒಂದು ಬಾಟ್ಲ್ ಒಳಗಡೆ ಹಾಕ್ಬೇಕು. ಕಲ್ಲು ನೋಡಿ, ಕಲ್ಲೆಲ್ಲ ನೋಡುವಾಗ ಭಯ ಆಗ್ತಿದೆ ಮಾತ್ರ ವಿಷಯ. ನೋಡಿ ಈಗ ತೆರೆ ಒಂದು ಬಡಿಯುವಾಗ ಒಂದು ಸೀನ್ ಇದೆ, ನಮ್ಗೆ ಕ್ಯಾಪ್ಚರ್ ಆಗ್ಲಿಕ್ಕೆ ಸಿಗ್ತದ ಅಂತ ಗೊತ್ತಿಲ್ಲ. ಇವನು ಕ್ಯಾಮರಾ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾನೆ. ನಾನು ಸ್ಲೋ ಹೋಗ್ತಾ ಇದ್ದಾನೆ, ಅಲ್ಲಿ ಒಳ್ಳೆ ಸೀನ್ ಬರ್ತದೆ ಇವಾಗ, ಕ್ಯಾಪ್ಚರ್ ಆಗಲ್ಲ. ಫುಲ್ ಇಲ್ಲಿ ಇದು ಇಂಡಸ್ಟ್ರಿಯಲ್ ಏರಿಯಾ ಆಕ್ಚುಲಿ, ಬೀಚ್ ಪಕ್ಕ ಇರುವ ತುಂಬಾ ಕಂಪನೀಸ್ ಇದೆ ಇಲ್ಲಿ. ಬ್ಲೂ ಲೈನ್, ಆಮೇಲೆ ಬೇರೆ ಏನಪ್ಪ ಮ್ಯಾಂಗ್ಳೂರ್ ಹಾಗೆ ಒಂದೊಂದು ಕಂಪನಿ ಇದೆ, ನಂಗೆ ಇವಾಗ ಸರಿ ನೆನಪಿಲ್ಲ.
ಇವ್ರದ್ದು ಮೈನ್ ಆಫೀಸ್ ಎಲ್ಲ ಮಂಗಳೂರು ಟೌನ್ ಅಲ್ಲಿ ಇರೋದು. ಇಲ್ಲಿ ಏನಿದ್ರು ಫ್ಯಾಕ್ಟ್ರಿ ಮಾತ್ರ. ನನ್ನ ಫ್ರೆಂಡ್ ಒಬ್ಬ ಇಲ್ಲಿ ವರ್ಕ್ ಮಾಡ್ತಿದ್ದ, ನಮ್ಗೆ ಇವಾಗ ಇಲ್ಲ, ಹೊರಗಡೆ ಹೋಗಿದ್ದ. ಸೊ ಇವತ್ತು ಫಿಶಿಂಗ್ ರಾಡ್ ತಂದಿದ್ರಲ್ಲಿ ಟ್ರೈ ಮಾಡ್ಬೋದಿತ್ತು, ನಾನು ತಂದಿಲ್ಲ, ಯಾಕಂದ್ರೆ ಪ್ಲಾನ್ ಇರ್ಲಿಲ್ಲ, ಊರಿಗೆ ಹಾಗೆ ಬಂದದ್ದು ನಾನು. ಇಲ್ಲಿ ಸ್ವಲ್ಪ ರೋಡ್ ಒಳ್ಳೇದಿದೆ ಆಯ್ತಾ. ಗ್ಲಾಸ್ ತೆಗೆದ್ರೆ ಮೈಕ್ ತಂದಿಲ್ಲ, ಗ್ಲಾಸ್ ತೆಗೆದ್ರೆ ನನ್ನ ವಾಯ್ಸ್ ಕೇಳಲಿಕ್ಕಿಲ್ಲ ಅಂತ ಹೇಳಿ ಗ್ಲಾಸ್ ಹಾಕಿದ್ರು. ಗ್ಲಾಸ್ ಹಾಕಿ ಫುಲ್ ಬೆವರಿ ಸಾಯ್ತಾ ಇದ್ದೇವೆ ನಾವು ಅದಕ್ಕೆ. ಇವಾಗ ಇಲ್ಲಿ ರೋಡ್ ರೋಡ್ ತೋರ್ಸು, ರೋಡ್ ತೋರ್ಸು. ನೀವು ರೋಡ್ ಒಮ್ಮೆ ನೋಡಿ, ಇಲ್ಲಿಗೆ ಎಂಡ್ ಅಂತ ಅನ್ಕೋತೇವೆ ನಾವು. ಅಲ್ಲಿ ಫುಲ್ ಕಸ ಎಲ್ಲ ಕಾಣುವಾಗ ಆಕ್ಚುಲಿ ಅಲ್ಲಿ ಹೋದಾಗ ಗೊತ್ತಾಗೋದು ಅಲ್ಲಿಂದ ಕಂಟಿನ್ಯೂ ಆಗ್ತಿದೆ ಅಂತ. ಅಲ್ಲಿ ಆಫೆ ಬರ್ತಾ ಇದೆ ನೋಡಿ. ಆಫೆರಿಗೆ ನಾವು ಸೈಡ್ ಕೊಡುವ, ಕೆಲಸದಕ್ಕೆ ಹೋಗುವವರಿಗೆ ನಾವು ಸೈಡ್ ಕೊಡುವ. ಕೆ ಎಫ್ ಫೋರ್ಟಿ ಸೆವೆನ್ ಇಲ್ಲಿ ಅಂತ ಮಾಡ್ತಿದ್ದಾರೆ. ಹಾ, ಬ್ಲೂ ಲೈನ್ ತೋರ್ಸು. ನಾನು ಇಂಟರ್ವ್ಯೂ ಬಂದ ಕಂಪನಿ ಒಂದು ಟೂ ತೌಸಂಡ್ ನೈನ್ಟೀನ್ ಅಲ್ಲ ಟ್ವೆಂಟಿ ಅಲ್ಲ, ನಾನು ಟೂ ತೌಸಂಡ್ ನೈನ್ಟೀನ್ ಅಂದ್ರೆ ಕೋವಿಡ್ ಬರೋದಕ್ಕಿಂತ ಮುಂಚೆ ಬ್ಲೂ ಲೈನ್ ಅಂತ ಕಾಣ್ತಾ ಇದೆಯಾ ಇಂಟರ್ವ್ಯೂ ಅವ್ರದ್ದು. ಬ್ಯಾಂಗ್ಳೂರ್ ಮಂಗಳೂರಲ್ಲಿ ಬ್ರಾಂಚ್ ಇರೋದು ಟೌನ್ ಅಲ್ಲಿ, ಜ್ಯೋತಿ ಸರ್ಕಲ್ ಹತ್ರ. ಅಲ್ಲಿ ಇಂಟರ್ವ್ಯೂಗೆ ಒಮ್ಮೆ ಬಂದಿದ್ದೆ ನಾನು. ತುಂಬಾ ವರ್ಷ ಆಯ್ತು, ಒಂದು ಆರು ವರ್ಷ ಎಲ್ಲ ಆಗ್ಬೋದು.
ಇಂಚಿನ ಇಂಚಿನ
ಹಂಚಿನವಳು ಹ್ಮ್ ಇದು ಸಾಕು ಸಾಕು ಸಾಕು. ಎಲ್ಲ ಇಡ್ಬೋದು ಅದರಲ್ಲಿ, ಇಷ್ಟಲ್ಲಿ ಇಡ್ಬೋದು.
ಹ್ಮ್
ಕರೆಕ್ಟ್ ಅಲ್ಲ? ಎರಡು ಇಲ್ಲ ಅಲ್ವಾ?
ಎರಡು ಇರ್ಲಿ, ಇಲ್ಲದ್ರೆ ಇಂದು ಅಂಡ ಕರೆಕ್ಟ್ ಅನ್ನ ಇಂಚಿನ ಉಂಡಾ?
ಎರಡು ಇದೊಂದು ಸಾಕಾಗ್ಲಿಕ್ಕಿಲ್ಲ, ಎರಡು ತಗೊಳ್ತಿದ್ದೆ ನಾನು.
ಆ ಅಂಚಿನ
ಹಾ, ಅದು
ಅಂಚಿನ ರಡ್ಡು ಗೊರ್ಲೆ.
ಅದ್ರಲ್ಲಿ ಏನಾದ್ರು ಉಂಟಾ?
ಆವ ಅವ ಅವ ಅಂಚಿನ ರಡ್ಡು ಗೊರ್ನ ಪಾಸ್.
ಇದು ಅದು ಇದೊಂದು ಇರ್ಲಿ ಅಂತ.
ಅವನಿ ಅವನಿ ಕೊಡಲೆ ಅವಲ ಅವಲ ಕೊಡಲೆ.
ಹ ಒಂದಿರ್ಲಿ. ಸೊ ಅವರೊಂದು ಹಳೆ ಚಾಕ್ಲೇಟ್ ಇದ್ದು ಡಬ್ಬ ಎಲ್ಲ ಕೊಟ್ಟರು. ಡಬ್ಬದೊಟ್ಟಿಗೆ ನಮಗೆ ಇದು ಉಂಟಲ್ಲ ಅಂತ ನೀರೆಲ್ಲ ಹಾಕ್ಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದರು ನಮ್ಮನ್ನು. ಸೊ ನಾನೊಂದು ಅರ್ಧದಷ್ಟು ನೀರು ಹಾಕಿದೆ. ಇವಾಗ ನನಗೆ ಆ ಒಂದು ಕಾಗೆದೊಂದು ಸ್ಟೋರಿ ಇತ್ತಲ್ಲ, ನೀರು ಕುಡಲಿಕ್ಕೋಸ್ಕರ ಕಲ್ಲೆಲ್ಲ ಹಾಕಿ ಒಂದು ನೀರು ಕುಡಿದ ಸ್ಟೋರಿ, ಅದು ನೆನಪಾಗ್ತಿತ್ತು ಈ ಬಾಟ್ಲಿಗೆಲ್ಲ ನೀರು ಫುಲ್ ಮಾಡುವಾಗ. ಸೊ ಅರ್ಧ ಅರ್ಧ ನೀರು ಹಾಕಿದೆ ಎರಡು ಬಾಟ್ಲಿಗೆ. ಆಮೇಲೆ ಇದನ್ನು ತೆಗೆದು ಆಮೇಲೆ ಬೇಕಾ ನೀರು ಹಾಕು ಅಷ್ಟೇ.
ಹಾಂ, ಈಗ ಆಗ್ತದೆ.
ಬೇರೆ ಮೀನು ಇಪ್ಪ ಪೆಡ್ಚಿಟ ಅಲ್ಲ.
ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಅಂಗಡಿ?
ಇದು ಯಾವ ನಮ್ಮ ಹುಟ್ಟಿನಿಂದ ಉಂಟು.
ಎಪ್ಪತ್ನಾಲ್ಕು ವರ್ಷ.
ಆಗ್ಲಿ ಆಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ. ಪುಡಿಕ್ಕೋರ ಚಾಕಿಯಲ್ಲಿ
ಇದೆಲ್ಲ ಅದಕ್ಕೆ ಹಾಕುದು, ಅದ್ರಲ್ಲಿ ಇಡ್ಬೋದು.
ಪುಡಿ ಇದಿಲ್ಲರ
ಇದಕ್ಕೆ ಇದಕ್ಕೆ
ಲೈಲ್ ಗಿಡ ಇಡು ಎನಿ ಇಡು ಕೊರ್ಸೋ ಫುಲ್ ಹಾಕಿ.
ಹಾಂ, ಏನಾಗುದಿಲ್ಲ ಅದು.
ಪದಾರ್ಥ ಮತ್ತೆ ಫಸ್ಟ್ ಕ್ಲಾಸ್ ಆಗ್ತದೆ.
ಹೌದಾ?
ನೀರು ದೋಸೆ ಮತ್ತು ಸುಕ್ಕ ಇದರದ್ದು ಬೇರೆ ಟೇಸ್ಟ್.
ಇವಾಗ ಅಲ್ಲಿಂದ ಅಲ್ಲಿಗೆ ಭರ್ತಿ ಮಾಡಿ ಆಯ್ತಾಯ್ತಾ ಡಬ್ಬಕ್ಕೆ. ಈಗ ಎಂತ ಮಾಡ್ಬೇಕಂದ್ರೆ ಉಂಟಲ್ಲ, ಇನ್ನೊಂದು ಕವರ್ ಉಂಟಲ್ಲ, ಅದನ್ನು ತೆಗೆದು ಇದಕ್ಕೆ ಹಾಕ್ಬೇಕು. ಆಲ್ಮೋಸ್ಟ್ ಅದು ಎರಡು ಫುಲ್ ಆಗಿದೆ. ಇದು ಹಿಡಿತದ ಅಂತ ಗೊತ್ತಿಲ್ಲ ನನಗೆ. ನೀರು ಫಸ್ಟಿಗೆ ಅರ್ಧ ತಗೊಂಡಿದ್ದಾನೆ, ಇದು ಹಾಕಿದ ಮೇಲೆ ಫುಲ್ಲಾಗಿ ಹೊರಗಡೆ ಚೆಲ್ತದಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು. ಅದಕ್ಕೆ ಸ್ವಲ್ಪ ತಗೊಂಡಿದ್ದಾನೆ. ಈಗ ಇದನ್ನು ಹಾಕುವ. ಆ ಕವರೆಲ್ಲ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ಹರಿದು ಹೇಗೋ ಓಪನ್ ಮಾಡಿ ಇದಕ್ಕೆ ಫಿಲ್ ಮಾಡಿದ್ದೆ. ಒಮ್ಮೆಲೆ ಹಾಕಿಬಿಟ್ಟೆ, ಅದು ಆದರೂ ಸಾಕಾಗಲಿಲ್ಲ. ಇನ್ನೊಂದಕ್ಕೆ ಅಡ್ಜಸ್ಟ್ಮೆಂಟಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟೆಲ್ಲ ಮಾಡಿ ಅಲ್ಲಿಂದ ಅಲ್ಲಿಗೆ ಭರ್ತಿ ಮಾಡ್ತಾ ಹೋದೆ. ಹೇಗೂ ಕೊನೆಗೆ ಫಿಕ್ಸ್ ಮಾಡಿದೆ ಎರಡರಲ್ಲಿ.
ಹ್ಮ್ ನಿಮ್ದು ಬೇಕಂತಲ್ಲ?
ಬೇಡ ಇಂಡಿಕೆ ನಮ್ಮ ಇಡ ಇಲ್ಕೆ.
ಫುಲ್ ಐತೆ ಇದು, ಫುಲ್ ಐತೆ ಇದು.
ಹಾ, ಫುಲ್ ಔಟ್ ಇಡು. ಅಡ್ಜಸ್ಟ್ ಹಾಕಿ ಇಡು, ಇಪ್ಪತ್ತಕ್ಕೆ ಇಡು. ಐಲೈನ್ ಉಳ್ಳ ನಾಲಿಲ್ಲ, ಇಪ್ಪತ್ತಕ್ಕೆ ಇಟ್ಟರೆ ಹಾಕಿ. ಇದೊരു ಸೇಫ್ಟಿ ರಾ ಬೀನೆ ತುಯ್ಯೋನೇ ಇಲ್ಲ.
ಹಾ, ಆಯ್ತು.
കുറച്ച് ತಣ್ಣಿ ಬೀದಿರಲ್ ಕೌಡ್ಡೆಗೆ ಮೀತೆಗೆ.
ಎಷ್ಟು ಕೊಟ್ಟರೆ ಅದಕ್ಕೆ ಈಗ?
ಇನ್ನೂರು ರೂಪಾಯಿ.
ಇನ್ನೂರ
ಫ್ರೆಶ್ ಆಯ್ತಾ? ಇಲ್ಲ ಅಲ್ಲ, ಫ್ರೆಶ್ ಅಲ್ಲ
ಜಾಸ್ತಿ ಅಷ್ಟೇ. ಹ್ಞೂ, ಇನ್ನೂರು ರೂಪಾಯಿ ಅಲ್ಲಿ ಉಂಟಲ್ಲ ಮಾರ್ಕೆಟ್ನಲ್ಲಿ.
ಮಾರ್ಕೆಟಲ್ಲಿ ಎಷ್ಟುಂಟು?
ಇನ್ನೂರು ನೂರು, ಅದು ನೂರು ನೂರು.
ಸೇಮ.
ಅದರಲ್ಲಿ ಈಗಿದ್ದರೆ ಒಂದು ಎಪ್ಪತ್ತುಂಟು, ಎಪ್ಪತ್ತು ಎಪ್ಪತ್ತೈದು
ಅಲ್ಲ,
ಹಾ ಹಾ
ಕೆ ಜಿಯಲ್ಲಿ.
ಭರ್ತಿ ಮಾಡು ಒಂದು ಹೌದು ಮಾಡು.
ಸರ್ thanks ಆಯ್ತಾ, ತುಂಬಾ thanks.
ಹಾಂ,
ಹೋಗಿ.
ನಿಮ್ಮ ಹೆಸರು?
ದಾಮೋದರ್ ಉಳ್ಳ,
ಹಾ,
ಹಾ
ಅದು ಅವಳು ಮೀನಾಕ್ಷಿ ಬಂಗೇರಿ ಇಲ್ಲಿ ಬೋರ್ಡಲ್ಲಿ
ಓಕೆ ಓಕೆ.
ಹಾ ಹಾ. ದಾಮೋದರ್ ಉಳ್ಳಾಲ್ ಅವರಿಗೆ thanks, bucket ಎಲ್ಲ ಕೊಟ್ಟು ಸಹಾಯ ಮಾಡಿದ್ದಾರೆ. ಹೋಗಪ್ಪ.
ಹಾ, ಪೈಸೆ ಕೊಡ್ತಲ್ಲ, ಪೈಸೆ ಕೊಡ್ತಲ್ಲ, ಬರ್ಲ ಸರ್, thanks sir.
ಹಾ thanks ಆಯ್ತಾ?
ಯೂಟ್ಯೂಬಲ್ಲಿ ಹಾಕಿ.
ಹಾ, ಯೂಟ್ಯೂಬಲ್ಲೇ.
ಅದೇ ಅದಕ್ಕೆ ಯೂಟ್ಯೂಬಲ್ಲಿ ಹಾಕ್ಲಿಕ್ಕೆ ಇದು.
ಹೌದಾ? ಸೊ ಬಾಟ್ಲಲ್ಲಿ ಚಿಪ್ಪೆಣ್ಣೆಲ್ಲ ಹಾಕಿ ಹಿಟ್ಟಾಯ್ತು. ಸ್ವಲ್ಪ ಕೈ ತೊಳೆಯುವ, ಡ್ರೈವ್ ಮಾಡಿ ಕಷ್ಟ ಆಗ್ತದೆ. ಫುಲ್ಲು ಹೊಯ್ಗೆ ಕೈಯಲ್ಲಿ ಮೈಯಲ್ಲೆಲ್ಲ ಫುಲ್ಲು ಹೊಯ್ಗೆ. ಸೊ ಇವತ್ತು ಆ ದಾಮೋದರ್ ಉಳ್ಳಾಲ್ ಅಂತ ನೋಡಿದ್ರಲ್ಲ, ಅವ್ರು ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಹಳೆ ಬರ್ನಿಲ್ಲ ಡಬ್ಬಿಯಲ್ಲಿ ರೆಡಿ ಇತ್ತು ಆಕ್ಚುಲಿ, ನಮ್ಗೆ ಖುಷಿ ಆಯ್ತು ನೋಡುವಾಗಲೇ. ಹಾಗೆ ಡಬ್ಬಿ ತಕೊಂಡು ಅವ್ರು ನಮ್ಮ ಹತ್ರ ಏನು ತಕೊಂಡಿಲ್ಲ, ಡಬ್ಬಿಗೆ ಏನು ಬೇಡ ಅಂತಂದ್ರು. ಬೇಡ ಅಂತಂದ್ರು ಬೇರೆ ಸಜೆಸ್ಟ್ ಬೇರೆ ಕೊಟ್ರು ಅವರು. ಅವರ ಮನೆಯಲ್ಲಿ ಅವರು ಲೇಡೀಸ್ ಇದ್ರು, ಅವ್ರು ಸಜೆಸ್ಟ್ ಬೇರೆ ಕೊಟ್ರು. ಅಂದ್ರೆ ದೂರ ತಕೊಂಡು ಹೋಗ್ಬೇಕಾದ್ರೆ ಉಪ್ಪು ಹಾಕ್ಬೇಕು, ಸುಮ್ನೆ ಹಾಗೆ ನೀರಾಕಿ ತಕೊಂಡು ಹೋಗ್ಬಾರ್ದು. ಸೊ ನಮ್ಗೆ ಇವಾಗ ಪುತ್ತೂರು, ಆಮೇಲೆ ಪುತ್ತೂರಿಂದ ಬೇರೆ ಕಡೆ ತಕೊಂಡು ಹೋಗ್ಲಿಕ್ಕಿದೆ ಅದರಿಂದ. ಸೊ ಲಾಂಗ್ ಪುತ್ತೂರಿಗೆ ಓಕೆ, ಲಾಂಗ್ ಹೋಗುವಾಗ ಇದು ಈ ತರನೇ ತಕೊಂಡು ಹೋಗೋದು ಕಷ್ಟ, ಅದಕ್ಕೆ ಉಪ್ಪು ಹಾಕಿ ತಕೊಂಡು ಹೋಗ್ಬೇಕು ಅಂತ ಅವ್ರು ಹೇಳಿದ್ರು. So anyways thank you Damodar Ullal ಅವರೇ. ಸಣ್ಣ ಹೆಲ್ಪ್ ಆದ್ರೂ ದೊಡ್ಡ ಹೆಲ್ಪ್ ಆದ್ರೂ ಧನ್ಯವಾದಗಳು ಯಾವತ್ತು ಹೇಳ್ತಾ ಇರ್ಬೇಕು.
ವೆಡ್ಡಿಂಗ್ ಕಲೆಕ್ಷನ್ಸ್ ಅಲ್ಲಿ ಅಲ್ಲಿ ನಮ್ಮ ಫ್ಯಾಮಿಲಿನೆಲ್ಲ ಬಿಟ್ಟು ಬ್ಲಾಗ್ ಮಾಡ್ತಾ ಇದ್ದೇವೆ. ಅವ್ರು ಕರಿತಾ ಇದ್ದಾರೆ ಇವಾಗ ಫೋನ್ ಮಾಡಿ, ಅರ್ಜೆಂಟ್ ಹೋಗ್ತಾ ಇದ್ದೇವೆ. Seat belt is mandatory. So ನಮ್ಮ ಕೆಲಸ ವ್ಲಾಗ್ ಇದ್ದು ಆಯ್ತು. ಅಬ್ಬಕ್ಕ ರಾಣಿ ಸರ್ಕಲ್ ಯಾರು ನೋಡಿಲ್ಲಲ್ಲ, ಇದೇ Abbakka Rani circle. This is Abbakka Rani circle, ಉಳ್ಳಾಳದ ಅಬ್ಬಕ್ಕ ರಾಣಿ. ನಾನು ಹಿಂಗೆ ಕರೆಕ್ಟ್ ತೋರಿಸ್ತೇನೆ ಅಬ್ಬಕ್ಕ ರಾಣಿ ಸರ್ಕಲ್. ಅದಕ್ಕೆ ರೌಂಡ್ ಹಾಕೋದಿಲ್ಲ, ಆದ್ರೂ ಮೊಬೈಲ್ ರೌಂಡ್ ಹಾಕ್ತೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ತರದ ತುಂಬಾ ಅಡ್ವೆಂಚರ್ ವಿಡಿಯೋಗಳಿಗಾಗಿ Curly Crab ಸಬ್ಸ್ಕ್ರೈಬ್ ಮಾಡಿ, Instagram ಅಲ್ಲಿ ಫಾಲೋ ಮಾಡಿ, Facebook ಅಲ್ಲಿ ಫಾಲೋ ಮಾಡಿ, ಬೆಲ್ ಬಟನ್ ಅಂತೂ. Curly Crab signing out, bye. So hi guys, ನಾವು ನಿನ್ನೆ ಫಿಶಿಂಗ್ ಹೋದ ಗಾಡಿ ಪಂಚರ್ ಆಗಿದೆ. ಇವತ್ತು ಬೆಳಿಗ್ಗೆ ಎದ್ದಾಗ ಗೊತ್ತಾದದ್ದು. ಇವಾಗ ಸ್ವಲ್ಪ ಗಾಳಿ ಕಮ್ಮಿ ಇತ್ತು, ನಾವು ನಿನ್ನೆ ಲೈಟ್ ಆಗಿ ಗೆಸ್ ಮಾಡಿದ್ವಿ, ಆದ್ರೆ ಪಂಚರ್ ಅಂತ ಇವಾಗ ಇವತ್ತು ಬೆಳಿಗ್ಗೆ ಕನ್ಫರ್ಮ್ ಆದದ್ದು ನಮ್ಗೆ.
ಇಲ್ಲಿ ಬೇಡ ವ್ಲಾಗ್.
ಸೊ ಗಾಡಿ ಓನರ್ ತೆಗಿತಾ ಇದ್ದಾನೆ ಟೈರ್ನ.
ಗಾಡಿ ಓನರ್ ಅಡ್ಮಿಟ್ ಆಗಿದ್ದಾರೆ.
ಜಾಕ್ ಬೇರೆ ವರ್ಕ್ ಆಗ್ತಾ ಇರ್ಲಿಲ್ಲ, ಸ್ಟ್ರಕ್ ಆಗಿತ್ತು. ಜಾಕನ್ಯಾಗ ಆಯಿಲ್ ಹಾಕಿ ಸ್ವಲ್ಪ ಅದರ ಇದೆಲ್ಲ ಲೊಟ್ಟಿಗೆಲ್ಲ ತೆಗೆದು ಓಪನ್ ಮಾಡಿದೆ ಇವಾಗ.
ಇದು ನೋಡ್ತೀವಲ್ಲ ಮಾಷ, ಇದು ಲೂಸ್ ಉಂಟು ಚಾಕಿ.
ಸೋಮವಾರ ಎಲ್ಲ ಈ ತರ ಆಗುವಾಗ ಅವನಿಗೆ ಬಿಸಿ ಆಗ್ತಾ ಉಂಟಂತೆ, ಮಂಡೆ ಬೆಚ್ಚ ಆಗ್ತಾ ಉಂಟಂತೆ ಅವನಿಗೆ. ಹ್ಮ್
ಕೊಲ್ಲಲ್ಲೇ ಚಾಕಿ.
ಸೊ ಫಿಶಿಂಗ್ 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 ಹೋಗಿ ಗಾಡಿ ಕೈ ಕೊಟ್ಟಿದೆ ನಮ್ದು. ಅಲ್ಲಿ ಉಂಟಲ್ಲ ಮರ, ಎಲ್ಲಿ ಉಂಟು ತಿರುಗಿಸುದು? ಹಾ ತಿರುಗಿಸುದು.
ಚಿನ್ನ ಮ್ಯಾಗ ಉಂಟಿದೆ ನಾನು ಚಾಕು.
ಹ್ಮ್ most satisfaction video in the world.
ಸರಿ ಬನ್ನಿ.